ಸಾಮಾನ್ಯವಾಗಿ ಪ್ರೇಕ್ಷಕರು ಸಿನಿಮಾದ ಯಶಸ್ಸಿಗೆ ಹೀರೋ ಹೀರೋಯಿನ್ ಅಷ್ಟೇ ಕಾರಣ ಅಂತ ಅನ್ಕೊಳ್ತಾರೆ. ಹಾಗಾಗಿಯೇ ನಾಯಕ ನಾಯಕಿಯರು ಯಾವ ರೀತಿಯ ಡ್ರೆಸ್ ಹಾಕ್ತಾರೆ, ಯಾವ ಹೇರ್ ಸ್ಟೈಲ್ ಮಾಡಿಸಿಕೊಂಡಿದ್ದಾರೆ, ಅವರ ಆಟಿಟ್ಯೂಡ್, ಹೀಗೆ ಸ್ಟಾರ್ ನಟ ನಟಿಯರನ್ನು ಅಭಿಮಾನಿಗಳು ಅನುಸರಿಸೋದು ಕಾಮನ್ ಆಗಿಬಿಟ್ಟಿದೆ. ಇದೇ ರೀತಿ ಇಲ್ಲೊಬ್ಬ ನಾಯಕ ನಟ ಧರಿಸಿರೋ ಟೋಪಿಯನ್ನ ಐದು ಕೋಟಿ ರೂಪಾಯಿಗೆ ಖರೀದಿಸಿದ್ದಾನೆ. ಹೌದು ವೀಕ್ಷಕರೇ, ಇದು ಆಶ್ಚರ್ಯ ಅನ್ಸಿದ್ರು ಸತ್ಯ. ಇಲ್ಲೊಬ್ಬ ಹಾಲಿವುಡ್ ಸಿನಿಮಾದಲ್ಲಿ ನಾಯಕ ನಟ ಧರಿಸಿದ್ದ ಟೋಪಿಯನ್ನ ಹರಾಜಿನಲ್ಲಿಟ್ಟಿದ್ರು. ಈ ಒಂದು ಟೋಪಿಯನ್ನ ಇಷ್ಟೊಂದು ದುಬಾರಿ ಬೆಲೆಗೆ ಖರೀದಿಸಿದ್ದಾನೆ. ಹಾಲಿವುಡ್ನ Indiana Jones and the Temple of Doom ಸಿನಿಮಾದಲ್ಲಿ ಹೀರೋ ಧರಿಸಿದ್ದ ಟೋಪಿಯನ್ನ ಕೆಲವು ದಿನಗಳ ಹಿಂದೆ ಲಾಸ್ ಏಂಜಲ್ಸ್ನಲ್ಲಿ ಹರಾಜಿಗೆ ಇಡಲಾಗಿತ್ತು. ನೀವೇನಾದ್ರೂ ಈ ಟೋಪಿಯನ್ನ ನೋಡಿದ್ರೆ ನಿಜಕ್ಕೂ ಈತ ಏನಾದ್ರೂ ಹುಚ್ಚನ ಅಂತ ಅಂದುಕೊಳ್ತೀರಾ. ಈ ಟೋಪಿ ನೋಡಕ್ಕೆ ಎಷ್ಟು ಸಿಂಪಲ್ ಆಗಿದೆ ಅಂದ್ರೆ, ಅಯ್ಯೋ ನಮ್ ಊರಲ್ಲಿ ಸಹ ಬೀದಿ ಬೀದಿಯಲ್ಲೂ ಇಂಥ ಟೋಪಿ ಸಿಗುತ್ತೆ ಅಂತ ನೀವು ಖಂಡಿತ ಅಂತೀರಾ. ಯಾವುದೇ ರೀತಿಯ ಡಿಸೈನ್ ಇಲ್ಲ, ತುಂಬಾ ಹಳೇದಾಗಿದ್ದು ಶೂಟಿಂಗ್ ಟೈಮ್ ನಲ್ಲಿ ಆದಂತಹ ಕಲೆಗಳೆಲ್ಲ ಟೋಪಿಯ ಮೇಲೆ ಕಾಣಿಸುತ್ತೆ. ಹ್ಯಾರಿಸನ್ ಫೋರ್ಡ್ ನಾಯಕನಾಗಿ ನಟಿಸಿರುವ Indiana Jones and the Temple of Doom ಸಿನಿಮಾವನ್ನ ಭಾರತದಲ್ಲಿ ಸಂಪೂರ್ಣವಾಗಿ ಚಿತ್ರೀಕರಣ ಮಾಡಲಾಗಿತ್ತು. ಈ ಚಿತ್ರದಲ್ಲಿ ವಿಲನ್ ಆಗಿ ಬಾಲಿವುಡ್ ನಟ ಅಮರೀಶ್ ಪುರಿ ನಟಿಸಿದ್ರು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಈ ಸಿನಿಮಾ ಮೂವತ್ತ್ ಮೂರು ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿತ್ತು. ಈಗ ಅದು ಮೂರು ಸಾವಿರ ಕೋಟಿ ರೂಪಾಯಿಗಳ ಸಮ ಎನ್ನಲಾಗಿದೆ. ಅಷ್ಟೇ ಯಾಕೆ, ಅತ್ಯುತ್ತಮ ವಿಜುವಲ್ ಎಫೆಕ್ಟ್ಸ್ ಲಿಸ್ಟ್ ನಲ್ಲಿದ್ದು ಆಸ್ಕರ್ ಪ್ರಶಸ್ತಿಯನ್ನು ಪಡೆದಿದೆ. ಈ ಟೋಪಿ ಚಿನ್ನದ್ದೇನಲ್ಲ, ತುಂಬಾ ಸಿಂಪಲ್ ಆಗಿದ್ದು ಯಾವ ರೀತಿಯ ಡಿಸೈನ್ ಕೂಡ ಇಲ್ಲ. ಲಾಸ್ ಏಂಜಲೀಸ್ ನಲ್ಲಿ ನಡೆದ ಹರಾಜಿನಲ್ಲಿ ಚಿತ್ರಪ್ರೇಮಿಯೊಬ್ಬ ಐದು ಕೋಟಿ ರೂಪಾಯಿಗೆ ಈ ಟೋಪಿಯನ್ನ ಖರೀದಿ ಮಾಡಿದ್ದಾನೆ. ಈತ ಈ ಭಾರಿ ಮೊತ್ತಕ್ಕೆ ಈ ಟೋಪಿಯನ್ನು ಖರೀದಿ ಮಾಡಿದ್ದನ್ನು ನೋಡಿ ನೆಟ್ಟಿಗರು ಕೂಡ ಒಂದು ಕ್ಷಣ ಆಶ್ಚರ್ಯಪಟ್ಟಿದ್ದಾರೆ. ಈತ ಗೋವಾಗೆ ಹೋಗಿಲ್ಲ ಅಂತ ಕಾಣುತ್ತೆ. ಈತ ಅಲ್ಲಿಗೆ ಏನಾದ್ರೂ ಹೋಗಿದ್ದಿದ್ರೆ ಕೇವಲ ಇನ್ನೂರ ಐವತ್ತು ರೂಪಾಯಿಗೆ ಈ ಟೋಪಿ ಸಿಗುತ್ತಿತ್ತು ಅಂತೆಲ್ಲ ನಗಾಡಿದ್ದಾರೆ. ಯಾರೋ ಈತ ಬಕ್ರ ಇರ್ಬೇಕು, ಐದು ಕೋಟಿಗೆ ಈ ಟೋಪಿಯ ಅಂಗಡಿಯನ್ನೇ ಇಡಬಹುದಿತ್ತು ಅಂತೆಲ್ಲ ಕಾಲೆಳೆದಿದ್ದಾರೆ.